ಕೆಂಪಲಿಂಗನಹಳ್ಳಿ ಗ್ರಾಮದ ಬೆನಕ ಬಡಾವಣೆ ಮತ್ತು ಕೆಂಪಲಿಂಗನಹಳ್ಳಿ ಗ್ರಾಮ, ನ್ಯೂ ಗಾರ್ಡನ್ ಸಿಟಿ, ಈ ನಮ್ಮ ಮುಗಣಪ್ಪನ ಪಾಳ್ಯ, ಎಚ್ ಎಮ್ ಟಿ ಲೇಔಟು ಎಲ್ಲ ಏನಿಲ್ಲಿ ಇಲ್ಲಿ ವಾಸ ಮಾಡ್ತಾ ಇದ್ದಾರೆ, ಎಲ್ಲರೂ ಸಹಕಾರದಿಂದ ಇವತ್ತು ಒಂದು ಅಭಯ ಗಣಪತಿ ದೇವಸ್ಥಾನ ಒಂದು ಪ್ರತಿಷ್ಠಾಪನೆ ಆಗ್ತಾ ಇದೆ. ಅದ್ಧೂರಿಯಾಗಿ ಒಂದು ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮಕ್ಕೆ ಈ ಭಾಜನರಾದಂಥ ಎಲ್ಲ ನಮ್ಮ ಕಾರ್ಯಕ್ರಮದ ಈ ಬಡಾವಣೆ ನಾಗರಿಕರು ಮತ್ತು ಅಕ್ಕಪಕ್ಕದ ಗ್ರಾಮಸ್ಥರು, ಕೆಂಪಲಿಂಗನಹಳ್ಳಿ ಗ್ರಾಮಸ್ಥರು ಮತ್ತು ಹಿರಿಯ ನಮ್ಮ ಏನು ಕ್ಷೇಮಾಭಿವೃದ್ಧಿ ರಂಗದ ಸಂಘದ ಹಿರಿಯ ಸದಸ್ಯರು ಮತ್ತು ಯುವಕರು ಎಲ್ಲ ಸೇರಿ ಇವತ್ತು ಒಟ್ಟಾಗಿ ನಿಂತ್ಕೊಂಡು ಅವರೆಲ್ಲರೂ ಕೂಡ ನಮ್ಮನ್ನು ಜೊತೆ ಸೇರಿಸ್ಕೊಂಡು ಇವತ್ತು ಒಂದು ಕಾರ್ಯಕ್ರಮನ ರೂಪಿಸಿದ್ದಾರೆ. ಅದು ತುಂಬ ಯಶಸ್ವಿಯಾಗಿದೆ. ಈ ಯಶಸ್ವಿಗೆ ನಮ್ಮ ಜನಪ್ರಿಯ ಶಾಸಕರಾದಂಥ ಎನ್ ಶ್ರೀನಿವಾಸ್ ಅವರು ಅವರ ಅಧ್ಯಕ್ಷತೆ ವಹಿಸಿ ಮತ್ತು ಒಂದು ಕಾರ್ಯಕ್ರಮ ನೆರವೇರಿಸ್ಕೊಟ್ಟಿದ್ದಾರೆ. ಹಾಗೆ ನಮ್ಮ ಎನ್ ಪಿ ಎ ಅಧ್ಯಕ್ಷರಾದಂಥ ನಾಗರಾಜ್ ಅವರು, ನಮ್ಮ ಪುರ ನಗರಸಭೆ ಅಧ್ಯಕ್ಷರಾದ ಗಣೇಶ್ ಅವರು, ನಮ್ಮ ಬ್ಲಾಕ್ ಅಧ್ಯಕ್ಷರಾದ ಪ್ರದೀಪ್ ಅವರು ಎಲ್ಲರೂ ಕೂಡ ನಮ್ಮ ಒಂದು ಕರೆ ಹೂ ಕೊಟ್ಟು ಅದನ್ನು ಚಾಚು ತಪ್ಪದಾಗಿ ಬಂದು ನಮ್ಮ ಕೆಲಸ ಒಂದು ಇವತ್ತು ಕಾರ್ಯಕ್ರಮ ಯಶಸ್ವಿ ಮಾಡಿದ್ದಾರೆ. ಹಾಗೆಯೇ ಇವತ್ತಿನ ಕಾರ್ಯಕ್ರಮಕ್ಕೆ ಎಲ್ಲ ಬಂದಿರತಕ್ಕಂಥ ಭಕ್ತಾದಿಗಳಿಗೆ ಮತ್ತು ನಮ್ಮ ಗ್ರಾಮದ ಜನಗಳಿಗೆ ನಾನು ಒಂದು ಅಭಿನಂದನೆ ಸಲ್ಲಿಸ್ತಾ ನನ್ನ ಕಾರ್ಯ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಬರೋ ಭಕ್ತರಿಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಊಟದ ವ್ಯವಸ್ಥೆ ಮೂರು ದಿವಸದಿಂದನೂ, ಶುಕ್ರವಾರ, ಶನಿವಾರ, ಭಾನುವಾರ ಮೂರು ದಿನದನೂ ಊಟದ ವ್ಯವಸ್ಥೆ ಇದೆ. ಆ ಒಂದು ಕಾರ್ಯಕ್ರಮಕ್ಕೆ ಬರ್ತಕ್ಕಂಥದ್ದೆಲ್ಲ ಕಾರ್ಯಕ್ರಮಕ್ಕೆ ಬರೋರಿಗೆಲ್ಲರಿಗೂ ಸಹ ಸುಲಲಿತವಾಗಿ ಅವ್ರಿಗೆ ಕುಡಿಯೋ ನೀರಿನ ವ್ಯವಸ್ಥೆ ಇರ್ಬೋದು, ಊಟದ ವ್ಯವಸ್ಥೆ ಇರ್ಬೋದು, ಬೆಳಗ್ಗೆ ಸಂಜೆ ಟಿಫನ್ನು ಮತ್ತು ಊಟದ ವ್ಯವಸ್ಥೆಯನ್ನು ಸೇರಿಸಿ ಎಲ್ಲ ನೀಟಾಗಿ ನಾವು ವ್ಯವಸ್ಥೆ ಮಾಡಿದ್ದೀವಿ. ಎಲ್ಲರೂ ಅದನ್ನು ಉಪಯೋಗ ಪಡಿಸ್ಕೊಂಡು ಸದುದ್ದೇಶದಿಂದ ಇದ್ದು ದೇವ ದೈವಾನುಗ್ರಹಕ್ಕೆ ಪಾತ್ರರಾಗಿ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಿಸಬೇಕು ಅಂತ ನಾನು ನಿಮ್ಮಲ್ಲಿ ಕೇಳ್ತೀನಿ. ಶಾಸಕರ ಸಹಕಾರ ಸದಾ ಇದೆ, ಇಡೀ ತಾಲೂಕಿಗೆ ಇದೆ, ನಮಗೆ ಅಂತ ಏನಿಲ್ಲ. ನಮಗೇನು ನನಗೆ ಹೆಚ್ಚಿಗೆ ನಮ್ಮ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗೋಕ್ಕೆ ಅವರೂ ಕಾರಣ. ಆ ಒಂದು ಒಂದು ಹೋಗಿ ಕರೆದಾಗ ಅವರೊಂದು ಮುಕ್ತ ಮನಸ್ಸಿನಿಂದ ಒಪ್ಕೊಂಡು ನಾನು ಬರ್ತೀನಿ, ಈ ಕಾರ್ಯಕ್ರಮಕ್ಕೆ ಭಾಗಿಯಾಗ್ತೀನಿ. ಇವತ್ತಿಂದು ಊಟದ ವ್ಯವಸ್ಥೆ ಇರ್ಬೋದು, ಪ್ರತಿಯೊಂದು ಮೂರು ನಾಲ್ಕು ದಿವಸದ ಊಟದ ವ್ಯವಸ್ಥೆ ಕಾರ್ಯಕ್ರಮಕ್ಕೆ ಅದು ಏನೇ ಖರ್ಚಿದ್ರು ನಾನು ನಡೆಸ್ಕೊಡ್ತೀನಿ ಅಂತ ಹೇಳಿ ಇವತ್ತೊಂದು ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಅವರು ಇದರಲ್ಲೇ ಇವತ್ತಿಂದು ಊಟದ ವ್ಯವಸ್ಥೆ ಇರ್ಬೋದು, ಪ್ರತಿಯೊಂದು ನಾವು ಇವತ್ತು ವಹಿಸಿದ್ದು ವಹಿಸ್ಕೊಂಡಿದ್ರು, ಅದನ್ನ ನೆರವೇರಿಸ್ಕೊಟ್ಟಿದ್ದಾರೆ. ಪರಿಸ್ಥಿತಿಲಿ ಈ ದಾನಿಗಳಿಗೆ ನಾವು ನೆನ್ಸ್ಕೋಬೇಕು. ಎಲ್ಲರೂ ನಿಂತ್ಕೊಂಡು ನಾವೊಂದು ಒಂದು ಕರೆ ಕೊಟ್ಟಿದ್ದಕ್ಕೆ ಮತ್ತು ಅವ್ರ ಹತ್ರ ಒಂದು ನಾವು ಗೌರವಪೂರ್ವಕವಾಗಿ ನಾವು ಕರೆದಿದ್ದಕ್ಕೆ, ನಾವು ಅವ್ರು ಕೇಳ್ಕೊಂಡಿದ್ದಕ್ಕೆ ಅವ್ರು ತನ್ನ ಮನ ದಾನ ಧನ ನೀಡಿ ಇವತ್ತು ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ಮುಗಿಸ್ಕೊಟ್ಟಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಅವರು ಎಲ್ಲರೂ ಸಹ ಬರ್ತಾ ಇದ್ದಾರೆ. ಅದು ನಮಗೂ ಒಂದು ಖುಷಿ ಇದೆ. ನಾವು ಕರೆದಿದ್ದಕ್ಕೆ ಅವರು ಭಾಜನರಾಗಿ ಬಂದು ಕಾರ್ಯಕ್ರಮನ ಯಶಸ್ವಿಯಾಗಿ ಮಾಡಿಕೊಟ್ಟಾರೆ. ಇವತ್ತು ಹೆಚ್ಚೆಂದು ಹೇಳ್ಬೇಕು ಅಂದರೆ ದಾನಿಗಳಿಗೂ ನಾವು ಇವತ್ತು ನಾವು ಅವ್ರಿಗೆ ಹೃತ್ಪೂರ್ವಕ ವಂದನೆ ಸಲ್ಲಿಸ್ತೀನಿ. ಯಾಕೆಂದರೆ ನಾವೊಂದು ಕರೆ ಮಾಡಿ ಕರೆದು ಇಲ್ಲ ನಾವು ಹೋಗಿ ಅವ್ರನ್ನ ಆಹ್ವಾನಿಸಿದ್ದಕ್ಕೆ ಅವ್ರ ಅವರಿಂದ ಆದಂಥ ಸಹಾಯ ಮಾಡಿ, ಇಲ್ಲ ಈ ಒಂದು ಕಾರ್ಯಕ್ರಮ ನೀವು ರೂಪಿಸ್ಬೇಕು, ರೂಪಿಸಿದ್ದೀರಾ, ಚೆನ್ನಾಗಾಗಲಿ ಅಂತ ಆಶೀರ್ವಾದನೂ ಮಾಡಿದ್ದಾರೆ ಹೇಳ್ತಾ ನಾನು ಮುಗಿಸ್ತಾ ಇದ್ದೇನೆ.